ಇದ್ರ ಮೇಲೆ ಬಿದ್ದಾಗ ತಿರ್ಕೊಂಡು ಬೀಳುತ್ತದೆ ಕಡ್ಡಿ.
ಹಾಂ, ಓಡು. ಮಿಂಚು ಹುಳ ಎಲ್ಲಿದೆ?
ಏ
ತಗೊಳ್ಳ. ಹಾ, ಚಿಕ್ಕದು, ಚಿಕ್ಕ ಮಕ್ಕಳಿಗೆ ಚಿಕ್ಕದು.
ಬೇಡ ತಡಿ.
ಯೆಲ್ಲೋ ಕಲರ್, ಯೆಲ್ಲೋ ಕಲರ್ ಮಿಂಚು ಹುಳ ಅದು. ಚೆನ್ನಾಗಿದೆ, ಮಸ್ತ್ ಬರ್ತದೆ.
ನೋಡಿ ಹೆಂಗ್ ಮಾಡ್ತೀನಿ.
ವಾವ್ ವಾವ್. ಅಯ್ಯೋ, ನಿಂದು ಡಬ್ಬಿ ತಂದಿದ್ರೆ ತೊಗೊಂಡೋಗ್ಬೋದಾಗಿತ್ತು ಅದರಲ್ಲಿ ಇಟ್ಕೊಂಡು.
ಯಾಕೆ ಪರವಾಗಿಲ್ಲ, ಕೈಯಲ್ಲೇ ಇಟ್ಕೋ.
ಎಷ್ಟು ಚೆನ್ನಾಗಿದೆ. ಬಾ, ಅಲ್ಲಿ ಹೋಗೋಣ, ಬಿಸಿಲಿಗೆ ಹೋಗೋಣ ಬಾ. ಇದಕ್ಕೆ ಬೆಳಕಿಗೆ ಇತ್ತಲ್ಲ.
ಇಲ್ಲಿ
ಎಲ್ಲಿ ಎಲ್ಲಿದೆ?
ಇಲ್ಲಿ ಇಲ್ಲಿದಲ್ಲ ಎಲ್ಲ ಬೇಡ.
ಇಲ್ವೋ?
ಇದೆ ಅದೇ ಬಂದ್ರೆ ಇಲ್ಲಿ ಇದು ತಗೋ.
ಹಾಂ, ಹೌದಲ್ಲ, ಇದೆ. ಕರೆಕ್ಟ್ ಕರೆಕ್ಟ್, ಅಲ್ಲಿ
ಹೂ ಕಡು ತಗೊಂಡ.
ಎರಡಿದೆ. ಅಯ್ಯೋ,
ಅದು ಸರ್ವಿಸ್ ಮಾಡ್ತಿದ್ದೆ, ಅದಕ್ಕೆ ಲೈಟ್ ಬರ್ತಿಲ್ಲ.
ಹಾಂ, ಹೌದಾ?
ತಗೊಳ್ಳಿ ತಗೊಳ್ಳಿ, ಅದು ಸರ್ವಿಸ್ ಮಾಡ್ತಿದ್ದೆ ಅದಕ್ಕೆ. ತೋರ್ಸು, ತಗೊಂತ್ಯಾ?
ಬೇಡ ಚಿನ್ನಿ. ವಾವ್, ಎಷ್ಟು ಚೆನ್ನಾಗಿ ಬರ್ತಾಯಿದೆ ನೋಡು.
ಹಾಂ, ತಗೊಂತ್ಯಾ ಪ್ಲೀಸ್?
ಬೇಡ ಚಿನ್ನಿ, ಪಾಪ ಅದು, ಪಾಪ
ವೈ ಎಲ್ಲಿ
ಅದ್ರ ಮಗು ಚಿನ್ನಿ, ಅದು ಎತ್ಕೊಂಡು ಹೋಗ್ತಾ ಇದೆ ಅದನ್ನು. ಹಾಂ, ತೋರಿಸು ಚಿನ್ನಿ ಇಲ್ಲಿ.
ನೋಡು,
ವಾವ್, ಬೆಳಕಿಗೆ ಬಾ ಅಲ್ಲಿ ಇನ್ನೊಂದು. ಹ್ಞೂ,
ಕತ್ಲಲ್ಲೋಗು ಅವಾಗ ಅದಕ್ಕೆ
ಟರ್ನ್ ಮಾಡಿದೆ ಹಿಂಗೆ ನೋಡು, ಲೈಟ್ ಬರ್ತಾ ಇದೆ ನೋಡು.
ಅಲ್ಲೊಂದು ಪಾಯ್ಸನ್ ಹಾಕಿರ್ತದು.
ಕೆಮಿಕಲ್ ಅದು, ಅದೊಂದು ಕೆಮಿಕಲ್ ಇರುತ್ತೆ ಅದರ್ಲಿಂತ ಬ್ಲಿಂಕ್ ಆಗ್ತಿರುತ್ತೆ.
ಹಾಕೋದು ಅದು ಕೈಗೆ ಎಲ್ಲ ಬ್ಲಿಂಕ್ ಆಗ್ತಿದೆ. ಹಾರೋಗುತ್ತೆ. ಸ್ವಲ್ಪ ಆಯ್ತದು, ಕಡಿಮೆ ಆಯ್ತು.
ನಿಂತದ ಅದು. ನೀರು ಹೋಗ್ತಾ ಇದೆಯಲ್ಲ ಕ್ಲಿಯರ್.
ನೋಡು.
ಹಾಂ, ಎಕ್ಸ್ಟ್ರಾ ನೀರು ಓವರ್ಫ್ಲೋ ಆಗೋದು. ಬಾ ಹೋಣ.
ಓಕೆ.
ಇಲ್ಲೊಂದಿದೆ ನೋಡು. ಏ, ಚೆನ್ನಾಗಿದೆ.
ಇದು ಒಂದು ತಗೊಂತ್ಯಾ?
ಕುಂಬಾರ ಹುಳ ಅಂತಾರೆ, ಕಚ್ಚುತ್ತೆ ಅದು.
ಅಂದ್ರೆ ಅದು ಹೆಂಗ್ ಮಾಡುತ್ತೆ?
ಹೊಡಿತು.
ಅದು ಹೆಂಗ್ ಕಚ್ಚುತ್ತೆ?
ಅದಾ ಹಿಂಗೆ ಅದಕ್ಕೊಂದಿಷ್ಟು ಹಲ್ಲಿರುತ್ತೆ, ಅದರಿಂದ ಕಚ್ಚುತ್ತೆ. ತೋರಿಸು ಚಿನ್ನಿ ಹೆಂಗಿದೆ ತೋರಿಸು, ಹೆಂಗೆ ಹಿಡ್ದಿದೆ ಕೈಯಲ್ಲಿ ತೋರಿಸು, ಕೈ ತೋರಿಸು ಬೆಳಕಲ್ಲಿ ಹಿಂಗಿದೆ.
ಎಷ್ಟು ಅಲ್ಲೋ ಹೆಂಗೆ
ಹ್ಞೂ, ಓಕೆ ಓಕೆ, ಬಾ. ಅಲ್ಲಿದೆ ನೋಡಿ.
ಎಲ್ಲಿದೆಯಾ?
ಬೇಡ ಬೇಡ, ದೂರ ಇದೆ ಅದು, ಮರಿಯೋಕು ಕೆಳಗೆ ಕುಂತೈತೆ.
ಅಲ್ಲೊಂದಿದೆ,
ಬೇರೆ ಕಾಣ.
ಅಲ್ಲೊಂದು ಹಾರ್ತಾ ಇದೆ ನೋಡಲ್ಲಿ ನೀರ ಮೇಲೆ.
ಹಾಂ, ಅದೇ
ಇಲ್ಲಿ ಒಂದು ಹಾರ್ತಿತ್ತ.
ಹಾಂ,
ಅದೇ ಅದು ಹಾರ್ತಿತ್ತಲ್ಲ ಇಲ್ಲಿ.
ಅಲ್ಲಿ ಹೋಯ್ತು ನೋಡಿ, ಅಲ್ಲಿ
ಅಯ್ಯ, ಮೇಲೆ ಮೇಲೆ ಈ ಕಡೆ ಹೋಯ್ತು ಹಿಂದೆ.
ಅಲ್ಲಿ ಹೋಯ್ತು.
ಹೌದು.
ಹಾಂ, ಇಲ್ಲಿದೆ ನೋಡು. ಹಾಂ,
ಹ್ಞೂ
ಒಂದೇ ಇರೋದು ಇಲ್ಲ, ಎಷ್ಟು ಇದೆ?
ಅಲ್ಲೊಂದಿದೆ, ಇನ್ನೊಂದಿದೆ, ಇಲ್ಲಿದೆ. ಹಾಂ ನೋಡಿ, ಎರಡಿದೆ.
ಹ್ಞೂ ಯಾರು ಹೋಗ್ಬಿಡ್ತಾವ ಪಾಪ.
ಅದೆಲ್ಲ ಇತ್ತು ಸರ್.
ಅದೊಂದು, ಇದೊಂದು, ಎರಡಿದೆ.
ಹಾ, ಅಲ್ಲಿದೆ, ಬ್ಲಿಂಕ್ ಆಗ್ತಾ ಇದೆ.
ಹ್ಞೂ
ಎರಡು ಫ್ರೆಂಡ್ಸ್ ಅಲ್ವಾ?
ದೊಡ್ಡದು.
ಅಲ್ಲೋಯ್ತು, ಅಲ್ಲಿ ಆ ಗಿಡದ ಮೇಲೆ ಹೋಯ್ತು ನೋಡು.
ಹಾಂ, ಯಾರು ಹೋಗ್ಬಿಡುತ್ತೆ.
ಅಯ್ಯೋ, ಎಷ್ಟು ದೂರ ಹೋಗ್ತಾದೆ ನೋಡಿ, ಹೆಂಗೆ ಹೋಗ್ತಾ ಇದೆ. ಎಲ್ಲೋ ಕಲರ್ ಎಲ್ಲ ಚಿನ್ನಿ ಅದು. ಅಯ್ಯೋ ನೋಡಿ ಹೆಂಗೆ ಕಾಣುತ್ತೆ ಹೋಗೋದು ಅಲ್ವಾ? ಚೆನ್ನಾಗಿ ಕಾಣುತ್ತೆ. ವಾವ್, ಎಷ್ಟೊಂದಿದೆಯಲ್ಲ, ಒಂದು ತಗೊಂಡು ಹೋಗೋಣ.
ಹೌದು, ಇವತ್ತಿದ್ದ ಮಳೆಗಾಲ. ಇದು ಹೊಸದು.
ಹೊಸದಲ್ಲ ಅದೇ,
ಹಿಡ್ಕೋ, ಹೊಸದು.
ಹೊಸದಲ್ಲ ಚಿನ್ನಿ ಅದೇ,
ಅದೇ ಅಲ್ಲ, ಹೊಸದು ಇದು.
ಹೊಸದಲ್ವಾ?
ತಗೋತ್ಯಾ?
ಬೇಡ ತಗೋ.
ಇನ್ನೊಂದು ಇರ್ತಾವ ಬಾ, ಸಾಕಷ್ಟು ಇರ್ತಾವ.
ಇನ್ನೊಂದು ಎಲ್ಲಿದೆ? ಹಾಂ,
ಅಲ್ಲಿ ಎಲೆ ಮೇಲೂ ಇದೆ. ಒಂದೇ ಇಲ್ಲಿ ಸಾಕು. ಓಕೆ, ತಗೊಂಡೋಗೋಣ.
ಹ್ಞೂ, ಒಂದಾ?
ಹ್ಞೂ,
ಬೇಡವಾ ಅದು ಪಾಪ. ನಾಳೆ ಬಂದು ಮತ್ತೆ ತಗೋಣ, ಆಟ ಆಡೋಣ. ಹ್ಞೂ,
ಯಾಕಂದ್ರೆ ನನಗಿಷ್ಟ ಅದು.
ಅಯ್ಯ, ಅಲ್ಲಿ ಹೋಗೋರಷ್ಟಲ್ಲೇ ನೀನು ಸತ್ತೋಗ್ಬಿಡುತ್ತದ ಪಾಪ.
ತಗೋ ಹಿಡ್ಕೊ
ಅಂಬ ಬರೋ ರಾರು ಬರೋ ರಾರು ಬರೋ ಅಂಬ ಬರೋ ರಾರು ಬರೋ ರಾರು.
ನೋಡು.
ಪ್ಲೇಟ್.